ಹುಬ್ಬಳ್ಳಿ ಧಾರವಾಡದ ಪೊಲೀಸರು ಈಗ ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ಹೃದಯಾಘಾತ ಹೆಚ್ಚುತ್ತಾ ಇರುವ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿದೆ. ಇನ್ನು ಅಧಿಕ ತೂಕ ಇದ್ದ ಸಿಬ್ಬಂದಿಯ ಆರೋಗ್ಯ ಕಾಪಾಡುವುದಕ್ಕೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಸಿಬ್ಬಂದಿ ಕಾಳಜಿಗೆ ವಿಶೇಷ ಶಿಬಿರವನ್ನ ಕಮಿಷನರ್ ಶಶಿಕುಮಾರ್ ಏರ್ಪಡಿಸಿದ್ದಾರೆ. 65 ಪೊಲೀಸ್ ಸಿಬ್ಬಂದಿಗೆ ಒಂದು ತಿಂಗಳ ಆರೋಗ್ಯ ಶಿಬಿರ. ಒಂದು ತಿಂಗಳ ಶಿಬಿರದಲ್ಲಿ ತೂಕ ಕಡಿಮೆ ಮಾಡಿಕೊಂಡಿದ್ದಾರೆ ಸಿಬ್ಬಂದಿ. ಸಿಬ್ಬಂದಿಯ ಫಿಟ್ನೆಸ್ ಅನುಭವ ಕೇಳಿ ಶಶಿಕುಮಾರ್ ಅವರು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. 5ರಿಂದ 10 ಜನ ಅಧಿಕ ತೂಕ ಇದ್ದಂತ ಸಿಬ್ಬಂದಿ ಆರೋಗ್ಯವನ್ನ ಕಾಪಾಡುವುದಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಿಬ್ಬಂದಿ ಕಾಳಜಿಗೆ ವಿಶೇಷ ಶಿಬಿರವನ್ನ ಏರ್ಪಡಿಸಲಾಗಿತ್ತು ಕಮಿಷನರ್ ಶಶಿಕುಮಾರ್ ಅವರಿಂದ. 65 ಪೊಲೀಸ್ ಸಿಬ್ಬಂದಿಗೆ ಒಂದು ತಿಂಗಳ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಒಂದು ತಿಂಗಳ ಶಿಬಿರದಲ್ಲಿ ವೇಟ್ ಲಾಸ್ ಮಾಡಿದ್ದಾರೆ. ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡು ಫಿಟ್ ಆದ ಸಿಬ್ಬಂದಿ ಬಗ್ಗೆ ಸಂತಸ ಹಂಚಿಕೊಂಡಿರೋ ಶಶಿಕುಮಾರ್ರನ್ನ ನಮ್ಮ ಹುಬ್ಬಳ್ಳಿ ರಿಪೋರ್ಟರ್ ಮಲ್ಲಿಕ್ ಬೆಳಗಲಿ ಮಾತನಾಡಿಸಿದ್ದಾರೆ. ಅವರು ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಒಂದು ಕಡೆ ರಾಜ್ಯದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗ್ತಿವೆ, ಜನರಲ್ಲಿ ಸಾವು ನೋವಿನ ಪರಿಣಾಮ ಕೂಡ ಆಗ್ತದೆ. ಮತ್ತೊಂದು ಕಡೆ ಪೊಲೀಸ್ ಇಲಾಖೆ ಕೂಡ ತನ್ನ ಸಿಬ್ಬಂದಿಗಳ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಿದೆ. ರಾಜ್ಯದಲ್ಲೇ ಈಗ ಮೊದಲ ಬಾರಿಗೆ ಎನ್ನುವಂತೆ ಹುಬ್ಬಳ್ಳಿಯಲ್ಲಿ ಅಧಿಕ ತೂಕ ಹೊಂದಿರತಕ್ಕಂಥ ಹೃದಯ ಸಂಬಂಧಿ ಕಾಯಿಲೆಗೆ ಇರ್ತಕ್ಕಂಥ ಶಂಕೆ ಇರತಕ್ಕಂಥ ಅನೇಕ ಸಿಬ್ಬಂದಿಗಳಿಗೆ ಒಂದು ಕಾರ್ಯಾಗಾರನ ನಿರ್ಮಾಣ ಮಾಡಿ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಒಂದು ವಿಶೇಷ ಅಭಿಯೋಜನೆಯನ್ನು ಮಾಡಿದರು. ಇದ್ರ ಬಗ್ಗೆ ಮಾತಾಡೋಣ ಸರ್. ಅಧಿಕ ತೂಕ ಇರತಕ್ಕಂಥ ಅನೇಕ ಸಿಬ್ಬಂದಿಗಳನ್ನು ಒಂದೆಡೆ ಸೇರಿಸಿ ವಿಶೇಷ ಕಾರ್ಯಾಗಾರ ಮಾಡಿದ್ರಿ, ಈ ಬಗ್ಗೆ ಹೇಳೋದಾದ್ರೆ?
ಇದೊಂದು ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ಸೆಷನ್ನು. ಇದರಲ್ಲಿ 65 ಜನ ಸಿಬ್ಬಂದಿಗಳು, ಯಾರು ಮಹಿಳೆಯರು 70 ಕೆಜಿಗಿಂತ ಹೆಚ್ಚಿದ್ದಾರೆ, ಪುರುಷರು 90 ಕೆಜಿಗಿಂತ ಹೆಚ್ಚಿದ್ದಾರೆ. ಅವ್ರನ್ನ ಐಡೆಂಟಿಫೈ ಮಾಡಿ ಅವರ ಫಿಟ್ನೆಸ್ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅಂತ ಒಂದು 4 ವಾರಗಳ ಕಾರ್ಯಾಗಾರ ಮುಗಿದಿದೆ, ಇನ್ನೊಂದು ವಾರ ಪೆಂಡಿಂಗ್ ಇದೆ. 4ರಿಂದ 11 ಕೆಜಿ ಅಷ್ಟು ವೆಯ್ಟು ಕಳ್ಕೊಂಡಿದ್ದಾರೆ ಅವರವ್ರ ಮೈಗುಣದ ರೀತಿಯಲ್ಲಿ. ಭಾಳ ಒಳ್ಳೆಯದು, ಯಾಕೆಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಇತ್ತು ಇದರಲ್ಲಿ, ಯೋಗ, ಮೆಡಿಟೇಷನ್ನು, ಡ್ರಿಲ್ಲು, ಅದ್ರ ಜೊತೆಗೆ ಭಾಳ ಬ್ಯಾಲೆನ್ಸ್ಡ್ ಡಯಟ್ ಫುಡ್ ಕೂಡ ಇತ್ತು ಅನ್ನುವಂಥದ್ದು. ಅವರ ಸ್ವಂತ ಖರ್ಚಿನಲ್ಲಿ ಈ ಒಂದು ಕಾರ್ಯಕ್ರಮದ ಉಪಯೋಗವನ್ನು ನಮ್ಮ ಸಿಬ್ಬಂದಿಗಳು ಮತ್ತು ಕೆಲ ಅಧಿಕಾರಿಗಳು ಕೂಡ ಪಡ್ಕೊಂಡಿದ್ದಾರೆ.
ತಾವು ಬಂದ ನಂತರ ದಕ್ಷತೆ ಜೊತೆಗೆ ಆರೋಗ್ಯ ಸಂಬಂಧ ಸಲುವಾಗಿ ಏನು ಸಿಬ್ಬಂದಿಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಿದ್ರಿ, ಅದಕ್ಕೆ ಮಾದರಿ ಏನಂತೆ ನೀವು ಕೂಡ ಬದಲಾಯಿದ್ರಿ, ತಮ್ಮ ಒಂದು ಬದಲಾವಣೆ ಬಗ್ಗೆ ಹೇಳೋದಾದ್ರೆ?
ಅಲ್ಲ, ಈಗ ಎಲ್ಲರೂ ಫಿಟ್ಟಾಗಿರಬೇಕು. ನಮ್ಮ ಪೊಲೀಸ್ ಇಲಾಖೆ ಅಂದರೆ ಫಿಟ್ಟಾಗಿರಬೇಕು. ಹಂಗಾಗಿ ಯಾರಾದರೂ ಫಿಟ್ನೆಸ್ ಇಲ್ಲ ಅಂತಂದರೆ ಅವ್ರುಗಳು ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೋಬೇಕಾಗತ್ತೆ. ಇವಾಗ ನನ್ನ ಕೇಸಲ್ಲಿ ನೀವು ಕೇಳೋದಾದರೆ ನಾನು ಕೂಡ ಒಂದು 4-6 ಕೆಜಿ ತೂಕ ಜಾಸ್ತಿ ಆಗಿತ್ತು ಅಂತ ಸ್ವಲ್ಪ ಸ್ಟ್ರಿಕ್ಟ್ ಡಯಟು ಮತ್ತು <clears throat> ಬೇರೆ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿ ನಾನು ಕೂಡ ವೈಯಕ್ತಿಕವಾಗಿ ಒಂದು ಕೆಲ ಕಿಲೋಗಳನ್ನು ಕಡಿಮೆ ಮಾಡ್ಕೊಳೋಂಥ ಪ್ರಯತ್ನ ಮಾಡಿದ್ದೀನಿ. ಅದೇ ರೀತಿ ನಮ್ಮ ಸಿಬ್ಬಂದಿಗಳಿಗೆ ಏನಾಗುತ್ತೆ, ಅವ್ರಿಗೆ ಮನೆ ಒಂದು ಕಡೆ ಇರುತ್ತೆ, ಧಾರವಾಡದಲ್ಲಿ ಮನೆ ಇರುತ್ತೆ, ಹುಬ್ಳಿಗೆ ಡೈಲಿ ಬರಬೇಕು, ನೈಟ್ ಡ್ಯೂಟಿ ಇರುತ್ತೆ, ನೈಟ್ ಶಿಫ್ಟ್ಸ್ ಇರುತ್ತೆ. ಹಂಗಾಗಿ ಒಂದು